Hi guys, welcome back to Rscooking YouTube channel. ಇವತ್ತು ನಾನು ಸಂಡಿಗೆ ಮಾಡೋದು ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ. ಸೊ ಫಸ್ಟ್ ಟೈಮ್ ಮಾಡೋರಿಗೆ ತುಂಬ ಜನಕ್ಕೆ ಕಷ್ಟ ಆಗುತ್ತೆ, ಇದು ಮಾಡೋಕ್ಕೆ ಬರೋದಿಲ್ಲ ಅಂತ ಭಾಳ ಜನ ಇಗ್ನೋರ್ ಮಾಡಿಬಿಡ್ತೀರಾ. ಸೊ ಇಲ್ಲಿ ಬನ್ನಿ, ನಾನು ಫಟ್ ಅಂತ ಈಸಿಯಾಗಿ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಸಮ್ಮರ್ ಸೀಸನ್ ಸ್ಟಾರ್ಟ್ ಆಯಿತು, ಇವಾಗ ಸಂಡಿಗೆ ಮಾಡೋ ಸೀಸನ್ ಕೂಡ ಸ್ಟಾರ್ಟ್ ಆಯಿತು. ಸೊ ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟಿಗೆ ನಾನು ನಾಲ್ಕು ಕಪ್ ಆಗುವಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಇದು ಓನ್ಲಿ ತ್ರೀ ಡೇಸಲ್ಲಿ ನಾವು ಮಾಡೋದು. ಟೂ ಡೇಸ ನಾನು ಅಕ್ಕಿನ ನೆನೆಸಾಕಿಟ್ಬಿಟ್ಟಿದ್ದೀನಿ, ಅಂದರೆ ಡೈಲಿ ವಾಶ್ ಮಾಡಿದ್ದೀನಿ ನಾನು. ಇವತ್ತು ಮಾರ್ನಿಂಗ್ ನೆನಾಕಿಟ್ಟಿದ್ರೆ ಅದನ್ನು ನೆಕ್ಸ್ಟ್ ಮಾರ್ನಿಂಗು ವಾಶ್ ಮಾಡಿ ಮತ್ತೊಂದು ನೀರು ಹಾಕಿ ಇಟ್ಬಿಡ್ತೀನಿ. ಸೊ ನೆಕ್ಸ್ಟ್ ಮಾರ್ನಿಂಗ್ ಅದನ್ನು ವಾಶ್ ಮಾಡಿಕೊಂಡು ನಾನು ಈವ್ನಿಂಗ್ ಟೈಮಲ್ಲಿ ರುಬ್ಬಿದ್ದೀನಿ. ನೈಟು ಈವ್ನಿಂಗ್ ಟೈಮಲ್ಲಿ ನಾನು ರುಬ್ಕೋತಾ ಇದ್ದೀನಿ. ಇವಾಗ ನೋಡಿ ಯಾವ ಥರ ರುಬ್ಬಬೇಕಂತ ಹೇಳ್ತೀನಿ ನೋಡಿ. ಅಕ್ಕಿ ರುಬ್ಬೋದು ತುಂಬ ಜನ ಇಲ್ಲೇ ತಪ್ಪು ಮಾಡಿಬಿಡ್ತೀರ. ಅಕ್ಕಿ ರುಬ್ಬಬೇಕಾದ್ರೆ ಸಾಫ್ಟಾಗಿ ಹಿಟ್ಟು ಬರಬೇಕು, ಅಂದರೆ ಅದು ಸ್ವಲ್ಪ ಬಿರುಸಿರಬಾರ್ದು ಹಿಟ್ಟು. ಇವಾಗ ಒಂದು ಸಲ ರುಬ್ಬಿ ತೋರಿಸ್ತೀನಿ ನೋಡಿ ನಾನು. ನೋಡಿ ಇವಾಗ ಟೆಸ್ಟ್ ಮಾಡಿ ನೋಡಬೇಕು. ಈ ಥರ ಕೈ ಹಚ್ಕೊಂಡು ಕೈಯಲ್ಲಿ ಅದು ಸ್ವಲ್ಪ ಸಾಫ್ಟ್ ಅನ್ನಿಸ್ಲಿಲ್ಲ, ಸ್ವಲ್ಪ ಬಿರುಸು ಬಿರುಸು ಅನಿಸಿದ್ರೆ ಇದನ್ನು ಏನು ಮಾಡಬೇಕು, ನಂದು ವಾಪಸ್ ನಾನು ಮಾಡಿ ನಂಗೆ ಸ್ವಲ್ಪ ಬಿರುಸು ಅನ್ನಿಸ್ತು, ಅದನ್ನು ನಾನು ವಾಪಸ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಈ ಥರ ಅದು ಕೈಗೆ ಹಿಟ್ಟು ಫುಲ್ ಹತ್ಕೊಂಡ್ಬಿಡುತ್ತೆ, ಜಿಗಿಟಾಗಿ ಜಿಗಿಟು ಸ್ವಲ್ಪ ಆ ಟೈಪ್ ಆಗ್ಬೇಕು ಹಿಟ್ಟು. ಎಲ್ಲಿನೂ ಚೂರು ಬಿರುಸು ಹತ್ತಬಾರ್ದು ಹಿಟ್ಟು, ಆ ಥರ ನುಣ್ಣಗೆ ರುಬ್ಕೊಂಡು ಇಟ್ಕೊಂಬಿಡಿ. ಎಲ್ಲನೂ ಅದೇ ಥರ ರುಬ್ಕೊಂಡು ಇಟ್ಕೊಂಬಿಡಿ. ಇವಾಗೆಲ್ಲ ರುಬ್ಕೊಂಡು ಆದಮೇಲೆ ಸ್ವಲ್ಪ ಮಿಕ್ಸರ್ ಜಾರಲ್ಲಿ ಲಾಸ್ಟಲ್ಲಿ ನೀರು ಹಾಕ್ಕೊಂಡು ಅದನ್ನು ಕೂಡ ಎಕ್ಸ್ಟ್ರಾ ನೀರನ್ನು ಹಾಕ್ಕೊಂಡು ಇಟ್ಕೊಂಬಿಡಿ. ಯಾಕಂತ ಹೇಳ್ತೀನಿ, ಎಕ್ಸ್ಟ್ರಾ ನೀರು ಹಾಕೋದ್ರಿಂದ ಏನಾಗುತ್ತೆ ಅಂತ ಹೇಳ್ತೀನಿ ಮುಂದ್ಗಡೆ. ಸೊ ನೀರು ಹಾಕಾಯಿತು. ಇವಾಗ ಇದೇನು ಮಾಡಬೇಕು, ಇವಾಗ ನಾವು ಈವ್ನಿಂಗ್ ಟೈಮಲ್ಲಿ ರುಬ್ಬಿಟ್ಟಿರ್ತೀವಲ್ಲ, ನೆಕ್ಸ್ಟ್ ಮಾರ್ನಿಂಗ್ ನಾವು ಇದನ್ನು ನೆಕ್ಸ್ಟ್ ಮಾರ್ನಿಂಗ್ವರೆಗೂ ಅದನ್ನು ಓಪನ್ ಮಾಡೋಕೆ ಹೋಗಬೇಡಿ, ಹಾಗೆ ಇಟ್ಕೊಂಬಿಡಿ. ನೆಕ್ಸ್ಟ್ ಮಾರ್ನಿಂಗು ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಎರಡು ಕಪ್ಪು ಅಥವಾ ಎರಡೂವರೆ ಕಪ್ ಆಗುವಷ್ಟು ನೀರು ಹಾಕೋಬೇಕು. ಯಾವ ಕಪ್ಪಿಲೆ ನಾವು ಹಿಟ್ಟನ್ನು ಅಳತೆ ಮಾಡ್ಕೋತೀವಲ್ವ, ಅದೇ ಕಪ್ಪಿಲೇ ನಾವು ಎರಡೂವರೆ ಕಪ್ ಆಗುವಷ್ಟು ನೀರನ್ನು ಹಾಕೋಬೇಕು. ಸೊ ಅರ್ಧ ಕಪ್ಪು ಎಕ್ಸ್ಟ್ರಾ ಯಾಕೆ ಹಾಕಿದ್ದೀನಿ ಅಂತ ನಾನು ಮುಂದ್ಗಡೆ ತಿಳಿಸ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಸೊ ಅದನ್ನು ನೀರು ಸೈಡಿಗೆ ಕುದಿಯೋಕೆ ಇಟ್ಬಿಡಿ. ಸ್ವಲ್ಪ ನೀರು ಸ್ವಲ್ಪ ಜಾಸ್ತಿ ಕುದ್ದಿರಬೇಕು, ಕುದಿಯೋಕೆ ಇಟ್ಬಿಡಿ ಸೈಡಲ್ಲಿ. ಇವಾಗ ಏನು ಮಾಡಬೇಕಂದ್ರೆ, ನಾವು ಅದು ರುಬ್ಬಿದ ಹಿಟ್ಟನ್ನು ನಾವು ಅದನ್ನು ಓಪನ್ ಮಾಡಿ ನೋಡ್ಬೇಕು ಇವಾಗ. ಸೊ ಎಕ್ಸ್ಟ್ರಾ ನೀರು ಹಾಕಕ್ಕೆ ಹೇಳಿದ್ದೆ ಅಲ್ಲ ನಾನು ನೈಟ್ ರುಬ್ಬಿದ ರುಬ್ಬದಾದಮೇಲೆ, ಅದು ಯಾಕಂದರೆ ಕಲರು ಅಕ್ಕಿಯಲ್ಲಿ ಏನಾದರೂ ಸ್ವಲ್ಪ ಕಲರ್ ಅಂದರೆ ಕಲರ್ ಸ್ವಲ್ಪ ಬ್ರೈಟ್ ಆಗಬೇಕು, ವೈಟ್ ಆಗಬೇಕಂದ್ರೆ ಎಕ್ಸ್ಟ್ರಾ ನೀರು ಹಾಕಿಟ್ರೆ ಹೊಲಸೆಲ್ಲ ಮ್ಯಾಗ ಬಂದು ಕೂಡುತ್ತೆ. ಅದ್ರ ಸಂಬಂಧ ಎಕ್ಸ್ಟ್ರಾ ನೀರನ್ನು ಹಾಕೋಬೇಕು. ಸೊ ಅದನ್ನು ಸಪ್ರೇಟಾಗಿ ತೊಕ್ಕೊಂಡ್ಬಿಡಿ ಹಿಟ್ಟು ನೀರು. ಸೊ ಇವಾಗ ಹಿಟ್ಟು ಯಾವ ಥರ ಬಂದಿದೆ ಅಂತ ನೋಡಿ. ನೀವು ಸಾಫ್ಟಂಗೆ ಏನಾದರೂ ರುಬ್ಬಿದರೆ ಇದೇ ಥರ ಹಿಟ್ಟು ಬರುತ್ತೆ, ಇಲ್ಲ ನೀವು ತರಿ ತರಿ ರುಬ್ಬಿದರೆ ಹಿಟ್ಟು ಈ ಥರ ಬರೋಂಗಿಲ್ಲ. ಸೊ ಅದಕ್ಕೆ ರುಬ್ಬಬೇಕಾದ್ರೆ ನಾನು ಅವಾಗೇ ಹೇಳಿದ್ದು ನುಣ್ಣಗೆ ರುಬ್ಬಬೇಕು.
ಸೊ ಎಲ್ಲ ಹಿಟ್ಟು ಏನು ಮಾಡ್ಕೊಂಬಿಡಿ, ಮಿಕ್ಸ್ ಮಾಡ್ಕೊಂಬಿಡಿ. ಅದನ್ನು ಕರೆಕ್ಟಂಗೆ ಒಂದೇ ಲೆವೆಲಲ್ಲಿ ಬರಬೇಕು ಹಿಟ್ಟು, ಆ ಲೆವೆಲಿಗೆ ಮಿಕ್ಸ್ ಮಾಡ್ಕೊಂಬಿಡಿ. ಸ್ವಲ್ಪ ಗಟ್ಟಿ ಅನಿಸಿದರೆ ನೀರು ಹಾಕ್ಕೊಂಡು ಮತ್ತೆ ಸ್ವಲ್ಪ ರುಬ್ ಇದು ಮಾಡ್ಕೊಂಬಿಡಿ, ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಸೊ ಇವಾಗ ಸಪ್ರೇಟಂಗೆ ಒಂದು ಬೌಲಿಗೆ ಹಾಕ್ಕೊಂಬಿಡಿ. ನಾವು ಆವಾಗಲೇ ನೀರು ತೊಗೊಂಡಿದ್ದೀವಲ್ವ, ಅದೇ ಬೌಲಿಗೆ ನಾವು ಹಿಟ್ಟು ಹಾಕ್ಕೋಬೇಕು. ಇವಾಗ ಕರೆಕ್ಟಂಗೆ ಒಂದು ಬೌಲ್ ಇರಬೇಕು ಹಿಟ್ಟು, ಸ್ವಲ್ಪ ಕಡಿಮೆ ಆಗಬಾರ್ದು. ಹಿಟ್ಟು ಕರೆಕ್ಟಂಗೆ ಮಿಕ್ಸ್ ಆಗಿಲ್ಲ. ಸೊ ವಾಪಸ್ ನಾನು ಮತ್ತೆ ಮಿಕ್ಸ್ ಮಾಡ್ಕೋತೀನಿ. ಕರೆಕ್ಟಂಗೆ ಮಿಕ್ಸ್ ಆಗಬೇಕು ಹಿಟ್ಟು. ಸೊ ಈ ಥರ ಇರಬಾರ್ದು, ಆ ಥರ ಇದ್ದರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಕರೆಕ್ಟಂಗೆ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಹೇಳೋ ರೀತಿ ಮಾಡಿ ಕರೆಕ್ಟಂಗೆ ಬರುತ್ತೆ. ಫಸ್ಟ್ ಟೈಮ್ ಯಾರು ಮಾಡ್ತಾಯಿದ್ದೀರಾ, ಸೊ ದಯವಿಟ್ಟು ಯಾರೂ ಈ ವಿಡಿಯೋನ ಸ್ಕಿಪ್ ಮಾಡಿ ನೋಡೋಕೆ ಹೋಗಬೇಡಿ. ನೋಡಿ, ಈ ಥರ ಕರೆಕ್ಟಾಗಿ ಮಿಕ್ಸ್ ಆಗಿರಬೇಕು. ಸೊ ಇವಾಗ ಏನು ಮಾಡಬೇಕಂದ್ರೆ, ನಾವು ಎಕ್ಸ್ಟ್ರಾ ನೀರು ಹಾಕ್ಕೊಂಡಿದ್ವಲ್ವ, ಆ ನೀರನ್ನು ಏನು ಮಾಡಬೇಕು, ತಕ್ಕೊಂಡು ಬಿಡಬೇಕು ವಾಪಸ್ಸು. ಎರಡು ಬೌಲ್ ಆದಮೇಲೆ ಎಕ್ಸ್ಟ್ರಾ ನೀರು ಹಾಕಿರ್ತೀವಲ್ಲ, ಅಷ್ಟು ನೀರನ್ನು ನಾವು ವಾಪಸ್ ತೆಗಿಬೇಕು. ಇವಾಗ ನೀರು ಕುದ್ದಿರುತ್ತೆ, ಸ್ವಲ್ಪ ನೋಡ್ಕೊಂಡು ತೆಗೀರಿ. ನಾನು ಎಕ್ಸ್ಟ್ರಾ ನೀರನ್ನು ತಕ್ಕೊಂಡ್ಬಿಟ್ಟೆ. ಇವಾಗ ಏನು ಮಾಡಬೇಕಂದ್ರೆ, ಅದು ನುಣ್ಣಗೆ ಎಲ್ಲ ಮಿಕ್ಸ್ ಕರೆಕ್ಟಾಗಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ, ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಹಾಕಿ ಫಾಸ್ಟಂಗೆ ತಿರುಗಬೇಕು ಹಿಟ್ಟು. ಗ್ಯಾಸ್ ಲೋ ಫ್ಲೇಮಲ್ಲಿ ಇಡಿ, ಹೈ ಫ್ಲೇಮಲ್ಲಿ ಒಟ್ಟೆ ಇಡೋಕ್ಕೆ ಹೋಗಬೇಡಿ. ಮೀಡಿಯಮ್ ಫ್ಲೇಮಲ್ಲಿ ಕೂಡ ಇಡಬೇಡಿ. ಫಸ್ಟ್ ಟೈಮ್ ಮಾಡೋರು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಿ. ಎಲ್ಲ ಹಿಟ್ಟನ್ನು ಈ ಥರ ಹಾಕ್ಕೊಂಡ್ಬಿಡಿ. ನೀವು ಚೂರು ಗ್ಯಾಸ್ ಹೈ ಫ್ಲೇಮು ಅಥವಾ ಮೀಡಿಯಮ್ ಫ್ಲೇಮು ಸ್ವಲ್ಪ ಚೇಂಜ್ ಮಾಡಿದರೂ ಹಿಟ್ಟು ಗಂಟಾಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಎಷ್ಟೇ ಸ್ಲೋ ಆಗಲಿ ಪರವಾಗಿಲ್ಲ, ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಟ್ರೈ ಮಾಡಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಮಾಡ್ತಾಯಿದ್ದೀನಿ ನೋಡಿ, ಫಾಸ್ಟಂಗೆ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಸ್ವಲ್ಪ ಗಟ್ಟಿ ಅನಿಸಿದ್ರೆ ಹಿಟ್ಟು ಈ ಥರ ಮಾಡ್ಕೊಳ್ಳಿ. ನಾನು ಮಾಡ್ತಾಯಿದ್ದೀನಿ ನೋಡಿ, ಆ ಥರನ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಒಂಚೂರು ಗಂಟಾಗೋಂಗಿಲ್ಲ ಈ ಥರ ಮಾಡಿದರೆ. ಹಿಟ್ಟು ಕೂಡ ಅಷ್ಟೇ ವೈಟಂಗೆ ಬರುತ್ತೆ, ಸ್ವಲ್ಪ ಎಲ್ಲೂ ಕಲರ್ ಡೌನ್ ಹೊಡೆಯೋದಿಲ್ಲ. ಸೊ ಮೇನ್ ಬಂದುಬಿಟ್ಟು ನಾವು ಯಾವ ಥರ ಮಿಕ್ಸ್ ಮಾಡ್ತೀವಲ್ವ ಹಿಟ್ಟು, ಅದ್ರ ಮೇಲೆ ನಮಗೆ ಸಂಡಿಗೆ ಕರೆಕ್ಟಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತೀನಿ, ಕೈ ಬಿಡದೇನೆ ಮಿಕ್ಸ್ ಮಾಡ್ಕೋಬೇಕು. ಒಂದು ಫೈವ್ ಮಿನಿಟ್ಸು ಕೈ ಬಿಡದೇನೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಂಗೆ ಗಟ್ಟಿ ಆಗ್ತಾ ಬಂತು ಹಿಟ್ಟು. ಸೊ ಇನ್ನೂ ಗಟ್ಟಿ ಆಗುತ್ತೆ ಹಿಟ್ಟದು. ಇನ್ನೂ ಕೂಡ ಲೋ ಫ್ಲೇಮಲ್ಲಿ ಇಡಿ, ಹೈ ಫ್ಲೇಮಲ್ಲಿ ಇಡೋಕ್ಕೆ ಹೋಗಬೇಡಿ.
ನೋಡಿ ಇವಾಗ ಚೇಂಜ್ ಆಯಿತು, ಗಟ್ಟಿ ಆಗ್ತಾ ಬಂತು. ಎಲ್ಲ ಕರೆಕ್ಟಾಗಿ ಚೂರು ಗಂಟು ಬೂ ಆಗ್ಲಾರ್ದಂಗೆ ತಿರ್ಕೋಬೇಕು. ಇವಾಗ ಏನು ಮಾಡಿ, ಮೀಡಿಯಮ್ ಫ್ಲೇಮಲ್ಲಿ ಈ ಥರ ಹಿಟ್ಟು ಬಂದಾಗ ಮಾತ್ರ ಮೀಡಿಯಮ್ ಫ್ಲೇಮಲ್ಲಿ ಇಡಿ. ಮೀಡಿಯಮ್ ಫ್ಲೇಮಲ್ಲಿ ಮುಚ್ಚಿಟ್ಬಿಡಿ, ಯಾಕಂದರೆ ಇವಾಗ ಗಂಟಾಗೋದಿಲ್ಲ, ಅದು ಹಿಟ್ಟು ಕುದಿಬೇಕು, ಅದಕ್ಕೋಸ್ಕರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಡಿ. ನೋಡಿ ಹಿಟ್ಟು ಗಟ್ಟಿ ಆಗ್ತಾ ಉಂಟು. ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಮುಚ್ಕೊಂಡು ಇಟ್ಬಿಡಿ. ಒಂದು ಟೂ ಮಿನಿಟ್ಸ್ವರೆಗೂ ಹಾಗೆ ಇಡಿ. ಟೂ ಮಿನಿಟ್ಸ್ ಆದಮೇಲೆ ಹಿಟ್ಟು ನೋಡಿ ಸ್ವಲ್ಪ ತೀರಾ ಗಟ್ಟಿಯಾಗಿಬಿಟ್ಟಿದೆ, ಇನ್ನೂ ಗಟ್ಟಿ ಆಗಬೇಕು. ಸೊ ಅದಕ್ಕೋಸ್ಕರ ನಾನು ಮತ್ತೆ ಟೂ ಮಿನಿಟ್ಸು ಮುಚ್ಚಿಡ್ತಾ ಇದ್ದೀನಿ. ಸೊ ಇವಾಗ ಹಿಟ್ಟು ಕರೆಕ್ಟಾಗಿ ಬಂದಿದೆ. ಏನು ಮಾಡಬೇಕು ನೋಡೋಣ ಬನ್ನಿ, ತೋರಿಸ್ತಾ ಇದ್ದೀನಿ. ಹಿಟ್ಟು ಕುದ್ದದಾದಮೇಲೆ ತೆಗಿಬೇಕು. ನೋಡಿ ಯಾವ ಥರ ಗಟ್ಟಿಯಾಗಿದೆ, ಈ ಥರ ಗಟ್ಟಿಯಾಗಿರಬೇಕು. ಸ್ವಲ್ಪ ಆರಕ್ಕೆ ಇಟ್ಬಿಡಿ. ನಾನು ಈ ಥರ ಹಾಕೋತಾ ಇದ್ದೀನಿ ನೋಡಿ. ನನ್ನ ಹತ್ರ ಇದು ಈ ಥರ ಇದೆ ಚಕ್ಲಿ ಮಣಿ, ನಿಮ್ಮ ಹತ್ರ ಯಾವ ಥರ ಇದೆ ಅದರಲ್ಲಿ ಹಾಕ್ಕೊಳ್ಳಿ. ನೋಡಿ ಯಾವ ಥರ ಹಾಕ್ತಾಯಿದ್ದೀನಿ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಮನೆಯಲ್ಲೇ ಹಾಕೋತಾ ಇದ್ದೀನಿ, ನೀವು ಬಿಸಿಲಲ್ಲಿ ಕೂಡ ಹಾಕೋಬೋದು, ಸೊ ಮನೆಯಲ್ಲಿ ಕೂಡ ಹಾಕೋಬೋದು. ಮನೆಯಲ್ಲಿ ಹಾಕೋಕಿದ್ರೆ ಒಂದು ನಾವು ಯಾವತ್ತು ಪೇಪರ್ ಕಾಗದ ತೊಗೊಂಡಿರ್ತೀವಲ್ಲ, ಆ ಕಾಗದ ಕಾಗದಿಗೆ ಸ್ವಲ್ಪ ನೀರು ಹೊಡ್ಕೋಬೇಕು. ಅದಕ್ಕೆ ನೀರು ಹೊಡ್ಕೊಂಡು ಈ ಥರ ಹಾಕಬೇಕು. ಹಿಟ್ಟು ಎಲ್ಲೂ ಸ್ವಲ್ಪನೂ ಕಟ್ಟಾಗುವಂಗಿಲ್ಲ, ಅಷ್ಟು ಕರೆಕ್ಟಾಗಿ ಬಂದಿರುತ್ತೆ. ನಾನು ಬಿಸಿಲಲ್ಲಿ ಹಾಕೋದು ಕೂಡ ತೋರಿಸ್ತೀನಿ, ವಿಡಿಯೋ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇವಾಗ ಮನೆಯಲ್ಲಿ ಹಾಕೊಳ್ಳೋದನ್ನು ನೋಡಿ ನೋಡಿ ಎಷ್ಟು ಕರೆಕ್ಟಾಗಿ ಬರೋದು ಬಂದಿರುತ್ತೆ ಹಿಟ್ಟು, ಎಲ್ಲೂ ಚೂರು ಗಂಟಾಗಿರೋಂಗಿಲ್ಲ.
ಎಳಿ ಎಳೆಯಾಗಿ ಕರೆಕ್ಟಾಗಿ ಬರುತ್ತೆ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ ಸಾಚೆ ಹಾಕ್ಕೊಂಡು ಮಾಡ್ಕೋಬೋದು. ವಿಡಿಯೋ ಏನಾದರೂ ಇಷ್ಟ ಆಗಿತ್ತಂದ್ರೆ ಹಾಗೆ ಮಧ್ಯದಲ್ಲಿ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ನು ಕೂಡ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಕೂಡ ಮರಿ ಮರೆಯೋಕ್ಕೆ ಹೋಗಬೇಡಿ. ಏಕೆಂದರೆ ನಾನು ಫಸ್ಟ್ ಟೈಮ್ ಮಾಡೋರಿಗೆ ಪರ್ಫೆಕ್ಟ್ ಅಳತೆಯಲ್ಲಿ ಯಾವ ಥರ ಮಾಡೋದು ಅಂತ ಹೊಸ ಹೊಸ ವಿಡಿಯೋಗಳನ್ನ ಬಿಡ್ತಾ ಇರ್ತೀನಿ. ಸೊ ಅದಕ್ಕೋಸ್ಕರ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಕರೆಕ್ಟಂಗೆ ಬಂದಿರುತ್ತೆ. ಒನ್ ಟೂ ಮಿನಿಟ್ಸ್ ಫ್ಯಾನ್ ಹಚ್ಚಿ ಇವಾಗ ಏನು ಮಾಡಬೇಕು, ಮನೇಲಿ ಹಾಕಿದ್ದನ್ನು ಈ ಥರ ಎತ್ಕೊಂಬಿಡಿ. ಕೈಲಿ ಕರೆಕ್ಟಾಗಿ ಎತ್ಕೊಳ್ಳೋಕೆ ಬರುತ್ತೆ. ಎಲ್ಲಿ ಚೂರು ಕೈಗೂ ಹತ್ತೋಂಗಿಲ್ಲ, ಅದು ಪೇಪರಿಗೂ ಹತ್ತಂಗಿಲ್ಲ. ಸೊ ನೋಡಿ, ಸ್ವಲ್ಪ ಕಾಗದ ಕೂಡ ಹತ್ತಿಲ್ಲ ಅದು. ಇವಾಗ ಏನು ಮಾಡಬೇಕು, ಒಂದೊಂದಾಗೆ ತೊಗೊಂಡು ಈ ಥರ ಪ್ಲೇಟಲ್ಲಿ ಹಾಕ್ಕೊಂಡು ಬಿಸಿಲಲ್ಲಿ ಒಣಗಿಸ್ಕೋಬೇಕು. ಸೊ ನೀವು ಬಿಸಿಲಲ್ಲೇ ಕೂತ್ಕೊಂಡು ಮಾಡಬೇಕಂತ ಏನಿಲ್ಲ, ಮನೆಯಲ್ಲಿ ಕೂಡ ಕೂತ್ಕೊಂಡು ಮಾಡ್ಬೋದು. ತುಂಬ ಜನ ಬಿಸಿಲಲ್ಲಿ ಕೂತು ಮಾಡ್ತಾರೆ. ಅಷ್ಟು ಕಷ್ಟಪಡೋ ಬದಲು ಮನೆಯಲ್ಲಿ ಕೂತ್ಕೊಂಡು ಇದೇ ಥರ ಮಾಡಿ ನೋಡಿ ಎಷ್ಟು ಕರೆಕ್ಟಾಗಿ ಕೈಗೊಂದು ಚೂರು ಹತ್ತಂಗಿಲ್ಲ ಅದು. ಆರಾಮ್ಸೆ ಎಲ್ಲ ಎತ್ಕೊಂಡು ಬಿಸಿಲಲ್ಲಿ ಒಣ ಹಾಕ್ಕೊಂಡ್ಬಿಡಿ.
ಸೊ ನಾನು ಎಲ್ಲನೂ ತಕ್ಕೊಂಡು ಇವಾಗ ಬಿಸಿಲಲ್ಲಿ ಇಟ್ಬಿಡ್ತೀನಿ ಇದನ್ನು. ನೋಡಿ ಎಷ್ಟು ಕರೆಕ್ಟಾಗಿ ಒಂದು ಚೂರು ಎಲ್ಲಿಯೂ ಹರಿದಿಲ್ಲ ಕೂಡ, ಎಷ್ಟು ಕರೆಕ್ಟಾಗಿ ಬಂದಿದೆ. ಇವಾಗ ಬಿಸಿಲಲ್ಲಿ ಹಾಕೊಳ್ಳೋದು ಕೂಡ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಬಿಸಿಲಲ್ಲಿ ಕೂಡ ಅಷ್ಟೇ ಒಂದನ್ನು ಪೇಪರ್ ಹಾಸ್ಕೊಂಡು ಅದಕ್ಕೆ ನೀರು ಉಟ್ಕೊಂಡು ಸ್ವಲ್ಪ ಈ ಥರ ಹಾಕ್ಕೊಂಡ್ಬಿಡಿ. ಸೊ ಬಿಸಿಲಲ್ಲಿ ಹಾಕೋದು ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಮನೆಯಲ್ಲೇ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ, ಅದನ್ನು ಏನೂ ಪ್ರಾಬ್ಲಮ್ ಇಲ್ಲ.
It helps the speaker lead his audience into the scene he describes by creating an imaginary picture. Usually it's something that moves. Character.
ಲಾಸ್ಟಲ್ಲಿ ಹಿಟ್ಟು ಉಳಿದ್ರೆ ನಿಮ್ಗೆ ಯಾವ ಥರ ಬೇಕೋ ಆ ಥರ ಸಂಡಿಗೆನ ಹಾಕ್ಕೊಂಡ್ಬಿಡಿ. ನಾನು ಜಾಸ್ತಿ ಕುರುಡಿಗೆ ಹಾಕಿದ್ದಾದಮೇಲೆ ಹಿಟ್ಟು ಸ್ವಲ್ಪ ಲಾಸ್ಟಲ್ಲಿ ಬೇಸರ ಆದರೆ ಏನು ಮಾಡಬೇಕು, ಈ ಥರ ಸಂಡಿಗೆನ ಹಾಕ್ಕೊಂಡ್ಬಿಡಿ. ನಿಮ್ಗೆ ರೌಂಡ್ ಶೇಪ್ ಬೇಕಂದರೆ ರೌಂಡ್ ಶೇಪು, ಉದ್ದ ಲಾಂಗ್, ಅಥವಾ ನಿಮ್ಗೆ ಯಾವ ರೌಂಡ್ ರೌಂಡ್ ಶೇಪ್ ಯಾವ ಶೇಪ್ ಬೇಕಾದರೂ ಕೂಡ ಹಾಕ್ಕೊಂಡು ನಾವು ಅದನ್ನು ಸಂಡಿಗೆ ಇವಾಗ ಕರೆದು ತೋರಿಸ್ತೀನಿ ನೋಡಿ. ಬಿಸಿಲಲ್ಲಿ ಒಣಹಾಕ್ಬಿಟ್ಟಾಯಿತು ನಾನು ಟೂ ಡೇಸ್ ಕರೆಕ್ಟಂಗೆ ಒಣಗಿದ್ದು. ಇವಾಗ ನೋಡಿ ಚೂರೇ ಎಣ್ಣೆಯಲ್ಲಿ ಹಾಕಿದರೂ ಎಷ್ಟು ಚೆನ್ನಾಗಿ ಬರುತ್ತೆ, ಎಷ್ಟು ವೈಟ್ ಹಂಗೆ ಬಂದಿದೆ ನೋಡಿ. ಫಸ್ಟ್ ಆಫ್ ಆಲ್ ಕಲರ್ ನಮಗೆ ವೈಟ್ ಬೇಕು ಅಂದರೆ ನಾನು ಹೇಳಿದ ರೀತಿ ನೀವು ಅಕ್ಕಿ ಹಿಟ್ಟನ್ನು ರುಬ್ಬಬೇಕು, ಅದು ಅದು ಎಕ್ಸ್ಟ್ರಾ ನೀರು ಹಾಕಿ ತೆಗಿಬೇಕು. ಸೊ ಕರೆಕ್ಟಂಗೆ ಬೆಳ್ಳ ವೈಟ್ ಹಂಗೆ ಬರುತ್ತೆ, ಚೂರು ಎಲ್ಲಿನೂ ನಿಮ್ಗೆ ಕಲರ್ ಡೌನ್ ಹೊಡೆಯೋದಿಲ್ಲ. ಸೊ ತುಂಬ ಜನ ಹೇಳ್ತಾರೆ ಕಲರ್ ಕೆಂಪಾಗುತ್ತೆ ಹಂಗಾಗುತ್ತೆ ಅಂತ. ಸೊ ನಂದು ಯಾವುದೇ ಥರ ಆಗಿಲ್ಲ ನೋಡಿ, ನಾನು ಇಲ್ಲೇ ನಿಮ್ಗೆ ತೋರಿಸ್ತಾ ಇದ್ದೀನಿ ಲೈವಲ್ಲೇ. ಚೂರೇ ಎಣ್ಣೆಯಲ್ಲಿ ಸ್ವಲ್ಪ ನೀವು ಎಣ್ಣೆಯಲ್ಲಿ ಕಾದಿದ ಎಣ್ಣೆಯಲ್ಲಿ ಸ್ವಲ್ಪ ಬಿಟ್ಟರೆ ಆಯಿತು, ಎಷ್ಟು ಪಟ್ಟಂತ ನೋಡಿ ಹಿಂಗೆದ್ದು ಬರುತ್ತೆ. ಸೊ ನೋಡಿ ನಾನು ಸಂಡಿಗೆ ಹಾಕಿದ್ದೀನಿ ನೋಡಿ, ಈ ಥರ ಬಂದಿದೆ ಇವು. ಸೊ ನನಗಂತೂ ಇವೇ ಇಷ್ಟ ಅದು. ಸೊ ರೌಂಡ್ ಶೇಪ್ ಹಾಕೋ ಬದಲು ಈ ಥರ ಉದ್ದುದ್ದ ಹಾಕಿ ಕರಿಯೋಕ್ಕೂ ಈಸಿ, ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲಿಯೂ ಚೂರು ಕಲರ್ ಡೌನ್ ಹೊಡೆಯೋದಿಲ್ಲ.
ಸೊ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಫಸ್ಟ್ ವಿಡಿಯೋ ಹಾಕಿದ ಮೇಲೆ ನಿಮಗೆ ನೋಟಿಫಿಕೇಷನ್ ಮೂಲಕ ನಿಮಗೆ ಬಂದು ತಲುಪುತ್ತೆ. So thank you for watching and video ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸುವುದನ್ನು ಮಾತ್ರ ಮರಿಬೇಡಿ. Thank you, bye bye.